ನಮಸ್ಕಾರ ಸ್ನೇಹಿತರೆ, ಮಿನಿ ಕ್ವಾಲಿಫೈಯರ್ನಲ್ಲಿ ಬುಲ್ಸ್ ಮಹಾ ಎಡವಟ್ಟು. Bengaluru bulls ತಂಡ ನಿನ್ನೆ ತೆಲುಗು ಟೈಟನ್ಸ್ ವಿರುದ್ಧ ಮಿನಿ ಕ್ವಾಲಿಫೈಯರ್ ಪಂದ್ಯದಲ್ಲಿ ಸೋಲು ಕಂಡಿದೆ. ಈ ಬಳಿಕ ಮಿನಿ ಕ್ವಾಲಿಫೈಯರ್ನಲ್ಲಿ ಬುಲ್ಸ್ ಒಂದು ದೊಡ್ಡ ಎಡವಟ್ಟನ್ನು ಕೂಡ ಇಲ್ಲಿ ಮಾಡಿತು. ಬುಲ್ಸ್ ಮಿನಿ ಕ್ವಾಲಿಫೈಯರ್ನಲ್ಲಿ ಮಾಡಿರುವ ದೊಡ್ಡ ಎಡವಟ್ಟು ಏನಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು Bengaluru bulls ಮತ್ತು ತೆಲುಗು ಟೈಟನ್ಸ್ ನಡುವಿನ ಮಿನಿ ಕ್ವಾಲಿಫೈಯರ್ ಪಂದ್ಯ ಇಲ್ಲಿ ಮುಕ್ತಾಯವಾಗಿದೆ. ಇನ್ನು Bengaluru bulls ತಂಡ 32 ಅಂಕ ಗಳಿಸಿದರೆ ತೆಲುಗು ಟೈಟನ್ಸ್ ತಂಡ 37 ಅಂಕ ಗಳಿಸಿತು. ಈ ಮೂಲಕ ತೆಲುಗು ಬುಲ್ಸ್ ವಿರುದ್ಧ 5 ಅಂಕಗಳ ಜಯಗಳಿಸಿತು. ಫಸ್ಟ್ ಹಾಫ್ನಲ್ಲಿ ಕೇವಲ 2 ಅಂಕ ಮಾತ್ರ ಇಲ್ಲಿ ಡಿಫರೆನ್ಸ್ ಇದ್ದದ್ದು. ಈಗ 5 ಅಂಕಕ್ಕೆ ಡಿಫರೆನ್ಸ್ ಬಂದು ತೆಲುಗು ಟೈಟನ್ಸ್ ನಮ್ಮ ವಿರುದ್ಧ ಗೆದ್ದು ಬೀಗಿದೆ. ಇನ್ನು ಅದೇ ತರ ಇಲ್ಲಿ ರೈಡ್ ಪಾಯಿಂಟ್ಸ್ ನೋಡ್ತಾ ಹೋದ್ರೆ ಬುಲ್ಸ್ 21 ರೈಡ್ ಪಾಯಿಂಟ್ಸ್ ಗಳಿಸ್ಕೊಂಡ್ರೆ ತೆಲುಗು ಟೈಟನ್ಸ್ 25. ಇನ್ನು ಟ್ಯಾಕಲ್ ನಲ್ಲಿ ಬುಲ್ಸ್ 8 ಪಾಯಿಂಟ್ ಗಳಿಸ್ಕೊಂಡ್ರೆ ತೆಲುಗು ಟೈಟನ್ಸ್ 9 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಳ್ತು. ಇನ್ನು ಬುಲ್ಸ್ ತಂಡ ಒಂದು ಬಾರಿ ತೆಲುಗು ಟೈಟನ್ಸ್ ತಂಡವನ್ನು ಆಲ್ಔಟ್ ಮಾಡಿದರೆ ತೆಲುಗು ಟೈಟನ್ಸ್ ಬುಲ್ಸ್ ತಂಡವನ್ನ ಒಂದು ಬಾರಿ ಆಲ್ಔಟ್ ಮಾಡಿತು. ಇನ್ನು ಎಕ್ಸ್ಟ್ರಾ ಪಾಯಿಂಟ್ ಎರಡು ತಂಡಕ್ಕೂ ಕೂಡ ಒಂದೊಂದು ಅಂಕ ಸಿಕ್ಕಿದೆ. ಇನ್ನು ಬುಲ್ಸ್ ತಂಡದ ಪರವಾಗಿ ಇಲ್ಲಿ ಮತ್ತೊಮ್ಮೆ Alireza mirazain ಅವರು ಈ ಬಾರಿಯ PKL ಸೀಸನ್ನಲ್ಲಿ 13ನೇ ಸೂಪರ್ ಟೆನ್ ಮಾಡಿದರು. 9 ರೈಡ್ ಜೊತೆಗೆ 2 ಬೋನಸ್ ಮಾಡಿ ಇಲ್ಲಿ 11 ಅಂಕ ಗಳಿಸಿಕೊಂಡ್ರೆ ಆಶೀಶ್ ಮಲಿಕ್ 5, ಇನ್ನು ಸತ್ಯಪ್ಪ ಮಾಟಿ ಏನಪ್ಪಾ ಅಂದ್ರೆ ಇಲ್ಲಿ 4 ಟ್ಯಾಕಲ್ ಪಾಯಿಂಟ್ ಅನ್ನ ಗಳಿಸಿಕೊಂಡ್ರು. ಹಾಗಾದ್ರೆ ಇಷ್ಟೆಲ್ಲ ಮಾಡಿದ್ರು ಬುಲ್ಸ್ ಎಡವಿದ್ದೆಲ್ಲಿಯಪ್ಪ ಅಂತ ಕೇಳ್ತೋದ್ರೆ ನೋಡ್ಬೋದು. ಇನ್ನು ವಿಜಯ್ ಮಲಿಕ್ ಅವರಿಗೆ ಬುಲ್ಸ್ ತಂಡ 8 ಬೋನಸ್ ಪಾಯಿಂಟ್ ಅನ್ನ ಬಿಟ್ಕೊಳ್ತು. ವಿಜಯ್ ಮಲಿಕ್ ಕೇವಲ 2 ರೈಡ್ ಪಾಯಿಂಟ್ ಅಷ್ಟೇ ಗಳಿಸಿಕೊಂಡಿದ್ದು, ಬಟ್ 8 ಬೋನಸ್ ಬಿಟ್ಕೊಡೋದ್ರ ಮುಖಾಂತರ ಇಲ್ಲಿ ಬುಲ್ಸ್ ತಂಡಕ್ಕೆ ಒಂಥರ ಇದು ಹೊಡೆತ ಆಯ್ತು ಅಂತ ಹೇಳ್ಬೋದು. ಇನ್ನು ನಮ್ಮ ಮಾಜಿ ಬುಲ್ಸ್ ಆಟಗಾರ ಭರತ್ ಅವರು ಕೂಡ ಇಲ್ಲಿ 12 ಪಾಯಿಂಟ್ ಗಳಿಸಿಕೊಂಡ್ರು. ಭರತ್ ಅವರಿಗೆ ಅಷ್ಟೊಂದು ಬೋನಸ್ ಬಿಟ್ಕೊಡದ ಬುಲ್ಸ್ ತಂಡ ಭರತ್ ಅವರು ಒಂದು ಬೋನಸ್ ಮಾತ್ರ ಇಲ್ಲಿ ಬುಲ್ಸ್ ವಿರುದ್ಧ ಮಾಡೋಕ್ಕಾಗಿದ್ದು. ಬಟ್ ಇದು ಏನಪ್ಪಾ ಅಂದ್ರೆ ಎಕ್ಸ್ ಬುಲ್ಸ್ ಆಟಗಾರ ಬುಲ್ಸ್ಗೆ ಒಂಥರ ನಿನ್ನೆ ಶಾಕಿಂಗ್ ಕೊಟ್ಟರು. ಇದು ಏನಪ್ಪಾ ಅಂದ್ರೆ ಬುಲ್ಸ್ ಇಲ್ಲಿ ಬೋನಸ್ ಬಿಟ್ಕೊಡೋದ್ರಿಂದ 5 ಅಂಕಗಳ ವ್ಯತ್ಯಾಸ ಕೂಡ ಇಲ್ಲಿ ಆಯಿತು. ಹೀಗಾಗಿ ಈ ಒಂದು ಪಂದ್ಯ ಸುಲಭವಾಗಿ ತೆಲುಗು ಕಡೆ ಹೋಯಿತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you.